ಗಿಲ್ಲಿ ನಟಗೆ, ಗಿಲ್ಲಿ ನಟಗೆ.
ಅಣ್ಣ ನಮಸ್ತೆ, ಬಿಗ್ ಬಾಸ್ ನೋಡ್ತಾ ಇದೀರ ತಾವು?
ನಮಸ್ತೆ ಸರ್. ಹಾಂ, ನೋಡ್ದೆ ಸರ್.
ಏನ್ ಅನ್ಸುತ್ತಣ್ಣ, ಯಾರು ಚೆನ್ನಾಗ್ ಆಡ್ತಾವ್ರೆ, ಯಾರು ಚೆನ್ನಾಗ್?
Gilli NATA.
Gilli NATA.
ಹ್ಮ್.
ಯಾಕೆ ಬರೀ Gilli NATA Gilli NATA ಅಂತೀರಿ?
Gilli NATA ಅಂದ್ರೆ ಅವ್ರು ಕಾಮಿಡಿನೂ ಮಾಡ್ತಾರೆ.
ಹ್ಮ್
ಕಷ್ಟದಲ್ಲಿ ಬಂದವ್ರಿಗೆ ಸುಸ್ತಾಗಿ ಕೆಲಸದಿಂದ ಬಂದಿರ್ತಾರೆ, 10 ನಿಮಿಷ ನೋಡ್ಬೋದು ಅವನ್ನ.
ಹ್ಮ್ ಹಾ ಹಾ
ಮಿಕ್ತರ್ನ ನೋಡ್ಕೊಂಡ್ರೆ ಮಕ ಹಿಂಗ್ ಮಾಡ್ಕೊಳ್ಳೋದು ಇದ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾರೆ ಅವರು.
ಓಕೆ.
ಇವನು Gilli NATA ಏನ್ ಗೊತ್ತಾ, ಕಾಮಿಡಿನೂ ಮಾಡ್ತಾನೆ, ಸೀರಿಯಸ್ ತಗೋತಾನೆ.
ಹಾ ಹಾ ಹಾ
ಅದರಿಂದ ಅವ್ನು ನೋಡಿದ್ರೆ ಏನೇ ಕಷ್ಟ ಇರ್ಲಿ ಅದು ಒಂದ್ 10 ನಿಮಿಷ 10 ನಿಮಿಷ ಕ್ಲಿಯರ್ ಆಗುತ್ತೆ, ನೆಮ್ಮದಿಯಿಂದ ಊಟ ಮಾಡ್ತಾರೆ.
ಓಕೆ, ನಗ್ಗಿಸ್ತಾನೆ. ಹ್ಮ್ ಓಕೆ.
ಅದರಿಂದ Gilli NATA ಇಷ್ಟ. ಅವನೇ ಗೆಲ್ಲೋದು, ಅವನೇ ಗೆಲ್ಬೇಕು.
ಈಗ Gilli NATA ಗೆಲ್ಲಿಸ್ದಂಗ ಅಕಸ್ಮಾತ್ ಏನಾದ್ರು ಅಶ್ವಿನಿನೋ ಅಥವಾ ರಿಷಾಗ ಅವ್ರಿಗೆ ಯಾರಿಗಾದ್ರೂ ಕೊಟ್ಬಿಟ್ರೆ ಏನ್ ಮಾಡ್ತೀರಿ?
ಚಾನ್ಸೇ ಇಲ್ಲ ಸರ್.
ಅಕಸ್ಮಾತ್?
ಇಲ್ಲ ಸರ್, ನಾನು ಬಿಗ್ ಬಾಸ್ ನಾನು ಹೇಳ್ದೆ ಅವ್ರ ಬಿಗ್ ಬಾಸ್ ನೋಡಲ್ಲ ನಾನು.
ಹಾ, ಯಾಕೆ ಬಿಗ್ ಬಾಸ್ ನೋಡಲ್ಲ?
ಇಲ್ಲ ಸರ್, ಅವನು ಒಳ್ಳೆ ಪ್ರತಿಭೆ, ಒಳ್ಳೆ ಕಲಾವಿದ, ಕಾಮಿಡಿನೂ ಮಾಡ್ತಾನೆ, ಸೀರಿಯಸ್ ತಗೋತಾನೆ ಅವನು, ಒಳ್ಳೆ ನಟ ಅವನು.
ಹ್ಮ್ ಹ್ಮ್ ಓಕೆ. ಈಗ Dhruvanth ಅವ್ರು ಇದಾರಲ್ಲ, ಅವನು ರೈತನ ಮಗ ಅಂತ ಅನ್ಬಿಟ್ಟು ತುಂಬಾ ಹೀಯಾಳಿಸ್ತವ್ರಲ್ಲ, ಏನ್ ಹೇಳ್ತೀರಿ?
ಹಾ, ಅವರು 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 ಸಾರ್ ಸ್ಟಾರ್ಟಿಂಗ್ ಅಲ್ಲಿ ಕೂಲ್ ಆಗಿದ್ರು, ಬತ್ತಾ ಈಗ ಲಾಸ್ಟ್ ಅಲ್ಲಿ ಗಿಲ್ಲಿ ನಟನ ಮೇಲೆ ಇದ್ ಮಾಡ್ತಾವ್ರ ಅವರು. ಅದು ತಪ್ಪದು, ಆಟ ಗೇಮ್ ಅದು, ಆಡ್ಬೋದು.
ಹ್ಮ್ ಹ್ಮ್ ಹ್ಮ್
Gilli NATA ಸ್ಟಾರ್ಟಿಂಗ್ ಇಂದ ಬಂದಂಗಿಂದ ಇಲ್ಲಿ ಗಂಟನು ಹೆಂಗ್ ಆಡ್ತಾರ ಹಂಗೆ ಆಡ್ತಾವ್ರೆ,
ಹ್ಮ್
ಉಲ್ಟಾ ಆಗಿಲ್ಲ ಅವರು.
ಹ್ಮ್
ಇವರು ಉಲ್ಟಾ ಆಯ್ತವ್ರೆ, ನಾವ್ ಗೆಲ್ಬೇಕು, ಅವ್ ಏನಾರ ಮಾಡಿ ಅವ್ನ್ ಕಳ್ಸ್ಬೇಕಂತ ಇದ್ ಮಾಡ್ತಾವ್ರೆ, ಚಾನ್ಸೇ ಇಲ್ಲ ಅದ್ ಕಳ್ಸಕ್ಕೆ.
ಹ್ಮ್ ಈಗ ಗಿಲ್ಲಿ ನಟನ್ ಬಗ್ಗೆ ಒಂದು ಆರೋಪ ಇದೆ, ಏನಪ್ಪಾ ಅಂದ್ರೆ ಹುಡುಗಿರಿಂದ ಹೋಗ್ತಾನೆ ಅಂತ, ನಿಜಾನಾ?
ಸರ್, ಅದು ಮಾಮೂಲಿ ಪ್ರಿನ್ಸಿಪಲ್ ಹೋಯ್ತಾರ ಅವರು, ಎಲ್ಲಾರ್ನು ಎಲ್ಲ ಎಲ್ಲ ಹಿಂದವ್ರು ಯಾರನ್ನೂ ಕಟ್ಕೊಳ್ಳಲ್ಲ ಅವರು, ಪ್ರಿನ್ಸಿಪಲ್ ಹೋಯ್ತಾರ ಅವರು.
ಹ್ಮ್
ಈಗ ನಾನು ಯಾವ್ದು ಫ್ರೆಂಡ್ಶಿಪ್ ಈಗ ಎಲ್ಲಾರನು ಇದ್ ಮಾತ್ರ ಸೀರಿಯಸ್ ಆಗಿ ಹೋಗಲ್ಲ ಅದು. ಲಾಸ್ಟ್ ಅವ್ರಿಗೆ ಏನಾಗ್ಬೇಕು ಅದೇ ಆಗೋದು ಸರ್.
ಹ್ಮ್ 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 ಓಕೆ
ಅವರು ಪ್ರಿನ್ಸಿಪಲ್ ಆಯ್ತಾರೆ, ತಮಾಷೆ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಸೀರಿಯಸ್ ತಗೋತಾರೆ, ಅವೆಲ್ಲ ತಪ್ಪದು.
ಓಕೆ. ಈಗ ರೈತನ್ ಮಗ ಅಂತ ಅನ್ಬಿಟ್ಟು ಗಿಲ್ಲಿಗೆ ಯಾರು ಇಲ್ಲ ಅಂತ ಅನ್ಬಿಟ್ಟು Dhruvanth ಆ ಲೆವೆಲ್ಗೆ ಹೋಗ್ತಾವನ, ಏನ್ ಕತೆ ಅನ್ಸುತ್ತೆ?
ಏನ್ ಹೇಳಿ ಸರ್?
ಈಗ Dhruvanth Gilli ನಟನ್ ಮೇಲೆ ಕೆಂಗಣ್ ಕಂಡ ಕಾರ್ತಾ ಇದ್ದಾನೆ, ಆಯ್ತಾ? ಬಡವನ್ ತರ, ಏ ನೀನ್ ಬಡವ್ರ ತರ ಆಕ್ಟಿಂಗ್ ಮಾಡ್ತಾ ಇದೀಯಾ, ನಿನ್ನ ಹತ್ರ 100 ಕುರಿಗಳವೆ, ಬನಿಯನ್ನಲ್ಲಿ ಓಡಾಡ್ತೀಯ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾನೆ.
ಸರ್ ಒಂದೇ ಮಾತು ಹೇಳ, ಹೋದ್ ಸೀಸನ್ ಅಲ್ಲಿ ಹನುಮಂತು ಲುಂಗಿಲೇ ಬಂದ್ರು, ಅವನು ಬಡವನೇ. ಆ ಲುಂಗಿಲ್ ಬಂದ ವಾಪಸ್ ಕಳ್ಸಾರ? ಇವನ್ ಮಾಮೂಲಿ ನಾರ್ಮಲ್ ಬನೀನು, ಅದೇನ್ ತಪ್ಪಿಲ್ಲ ಅದು.
ಹ್ಮ್
ಬಂದವ್ರೆ, ಅದೇನ್ ತಪ್ಪಿಲ್ಲ ಅದು. ಈಗ ಸಿದ್ದರಾಮಯ್ಯ ಬಂದು ಲುಂಗಿ ಹಾಕೊಂಡೆ ಬರ್ತಾನೆ, CM ಅಲ್ವ ಅವರು?
<laughs> ಓಕೆ,
CM ಅಲ್ವ ಅವರು? ಹಂಗೆ ಮಾಮೂಲಿ ನಾರ್ಮಲ್ ಆಗಿ ಬಂದವ್ರು ನಾರ್ಮಲ್ ಆಗಿ ಹೇಳ್ತಾರೆ, ನಾರ್ಮಲ್ ಆಗಿ ಹೋಯ್ತಾರೆ ಅಷ್ಟೇ.
ಹೋಯ್ತಾರೆ. ಅದಕ್ಕೆ ಈ ತರ ಯಾಕೆ ಇದನ್ ಮಾಡ್ಬೇಕು? ಈಗ ಮಂಗಳೂರು ಹುಡುಗಿ ರಕ್ಷಿತಾ ಇದ್ದಾಳಲ್ಲ, ಆ ಹುಡುಗಿಗೂ ಕೂಡ ಇವಳು ಡೌ ಮಾಡ್ತಾವಳೆ, ಕನ್ನಡ ಬರುತ್ತೆ ಆದ್ರೂ ಸುಳ್ಳು ಹೇಳ್ತಾಳೆ ಅಂತ.
ಇಲ್ಲ ಸಾರ್, ಕನ್ನಡ ಬರ ತುಳು ಹುಡುಗಿ ಅದು. ಬಾಂಬೆಲೆ ಇರೋದವರು, ಬಂದಿರೋದು ಮಂಗಳೂರು ಅವ್ರ ಸೈಡು, ತುಳು ಅದು, ಅರ್ಧ ಬರ್ಧ ಕನ್ನಡ, ಏನು ಮಾಡಕ್ಕಾಗಲ್ಲ ಅದು. ನಾವು ತಪ್ಪ ತಿಳ್ಕೊಂಡು ನಮ್ ತಪ್ಪದು.
ಹ್ಮ್ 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 ಅಂದ್ರೆ ಹುಡುಗಿಗೆ ಅಷ್ಟೊಂದ್ ಕನ್ನಡ ಬರಲ್ಲ.
ಕನ್ನಡ ಬರಲ್ಲ, ಆದ್ರೂನು ಒಳ್ಳೆ ಗೇಮ್ ಅಲ್ಲಿ ಚೆನ್ನಾಗಿ ಆಡ್ತದೆ ಹುಡುಗಿ, ಸಾಕು ನಮ್ಗೆ.
ಓಕೆ, Ashwini gowda ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರ ಬಗ್ಗೆ ಬೇಡ ಸರ್.
ಹೇಳಿ, ಏನು ಯಾಕೆ ಯಾಕೆ ಬೇಡ?
ಇಲ್ಲ, ಅವರು ಚೆನ್ನಾಗಿ ಆಡ್ತಾರೆ.
ಹಾ
ಏನಪ್ಪಾ ಅಂತ ಅಂದ್ರೆ
ಹಾ
ಯಾರನ್ನ ಸುಮ್ನೆ ವಿರೋಧಕ್ಕೆ ಅದ ಹಂಗಿಂಗೆ ಆರೋಪ ಮಾಡೋದು, ಇದ್ ಮಾಡೋದು, ಅದ್ ಮಾಡೋದು ಬೇಡ, ತಪ್ಪದು.
ಹಾ
ಅವ್ರಿಗೆ ಮಾರಾಡ್ಲಿ, ಅವ್ರಿಗೆ ಅವ್ರು ಆಡ್ಲಿ. ಅವರು ಗಿಲ್ಲಿ ಏನೋ ಆಡ್ಬೇಕು ಅದಾಡ್ತಾವ್ನೆ, Dhruva ಅಂತ ಆಡ್ಬೇಕು ಅದಾಡ್ತಾವ್ರೆ, ಇವ್ರು ಕ್ರಾಕ್ ಅವ್ರು ಆಡ್ತಾವ್ರೆ ಅಂದ್ ಗೆಲ್ಲೋದು ಗಿಲ್ಲಿನೇ.
ಹ್ಮ್ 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 ಹ್ಮ್
ಸೆಕೆಂಡ್ ಆದ್ರೆ ಮಿಸ್ ಆಗಿ ಸೆಕೆಂಡ್ ಆದ್ರೆ ನನ್ನ ಮನ್ಸಿಗೆ ಅಶ್ವಿನಿ ಇರ್ಬೋದು ಅಷ್ಟೇ.
ಹಾ ಓಕೆ, ಇನ್ನು ರಿಷಾ ಅಂತ ಬಂದಿದಾರಲ್ಲ, ಅವ್ರ ಬಗ್ಗೆ ಏನು?
ಇಲ್ಲ ಸರ್, ಅವ್ರ ಬಗ್ಗೆ ಬೇಡ, ನಾನು ಮಾತಾಡ ಅವ್ರು ನೋಡದೆ ಅವ್ರ ಸಿನಿಮಾ ನಾನು ಇದು ಮಾಡ್ತೀನಿ. ಅವರು ನನ್ನ ಮೂರ್ ಜೊತೆ ಬಟ್ಟೆ ಇರೋದಷ್ಟೇ, ಹಂಗೆ ಹಿಂಗೆ ಅವ್ನು ಕೇಳ್ದಾಗ ಕೊಡ್ಬೋದಾಗಿತ್ತು, ಅದು ತಪ್ಪದು. ಅವನು ತಂದು ತದು ಏನ್ ತಪ್ಪಿಲ್ಲ ಅದು, ನಿನ್ಗೇನಿಲ್ಲ ಕಣೋ ಹಂಗೆ ಹಿಂಗೆ ಕಣೋ ಅಂತ ಅಂದ್ರೆ ಅವರ ತಪ್ಪು ಮಾತಾಡ್ದವು, ತಪ್ಪು ಸರ್ ಅದು.
ಓಕೆ, ಅಂದ್ರೆ ತಪ್ಪು ನಿಮ್ ಪ್ರಕಾರ.
ತಪ್ಪೇ ಅದು.
ಈಗ ಗಿಲ್ಲಿ ಮಾಡಿದ್ದು ತಪ್ಪೆ ಅಲ್ವಾ ಹಂಗಾದ್ರೆ? ಈಗ ಅವನು ಒಂದ್ 5 ನಿಮಿಷ ವೆಯ್ಟ್ ಮಾಡ್ಬೋದಾಗಿತ್ತಲ್ಲ, ಏನೋ ಹೋಗೋಳಿ.
ಏನ್ ಹೇಳಿ? ಇಲ್ಲ ಸರ್, ಅವ್ನು ಕೇಳ್ದ ನನ್ಗೆ ಬಕೆಟ್ ಕೊಡಿ ಬಕೆಟ್ ಕೊಡಿ ಬಕೆಟ್ ಕೊಡಿ ಅಂತ ಕೇಳ್ದ ಅವನು, ಕೊಡಿ ಅಂತ.
ಹಾ, ಏನಂತ? 5 ಎಣಿಸ್ತೀನಿ, ಅಷ್ಟ್ರೊಳಗಡೆ ಕೊಡ್ಲಿಲ್ಲ ಅಂದ್ರೆ ನಾನ್ ಬಟ್ಟೆ ಈಗ ಓಕೆ ಕೊಡ್ಲಿಲ್ಲ, ಮಾತ್ನಲ್ಲಿ ಬಗೆಹರಿಸ್ಕೊಂಬದ್ ಬಿಟ್ಟು ಅವ್ನ್ ಬಟ್ಟೆ ತಗೊಂಡೋಗಿ ಹಾಕಿದ್ ಎಷ್ಟ್ರ ಮಟ್ಟಿಗೆ ಸರಿ?
ಅಲ್ಲಿ ಬಂದಾಗ ಇಬ್ರು ತಪ್ಪೈತೆ.
ಹಾ, ಮತ್ ಗಿಲ್ಲಿಗೆ ಯಾಕೆ ಎಲ್ರು ಯಾರನ್ನು ಇದನ್ ಮಾಡ್ತಾ ಇದ್ದಾರೆ?
ನಮ್ ಲೈಕ್ ಸರ್ ಅದು ಹೇಳ್ದಲ್ಲ ಆವಾಗಲೇ, ಅವನು ಕೆಲಸದಿಂದ ಬಂದವ್ರಿಗೆ ಒಂದ್ 5 ನಿಮಿಷ ಸುಖ ಸಂತೋಷ ಕೊಡ್ತಾನ ಅವನು, ಅದಕ್ಕೆ ಲೈಕ್ ಸರ್.
ಸಂತೋಷ ಕೊಡ್ತಾನೆ. ಹ್ಮ್ ಹ್ಮ್ ಓಕೆ, ಈಗ ನಿನ್ನೆ ನೋಡಿದ್ರ ಎಪಿಸೋಡು, ಸುದೀಪ್ ಅವ್ರು ಹಾಕೊಂಡ್ ಚೆನ್ನಾಗಿ ರುಬ್ಬಿದ್ರು.
ಇಲ್ಲ ಸರ್, ನಾನು ಲೇಟ್ ಆಯ್ತು, ನಾನು ನೋಡ್ಲಿಲ್ಲ ನಾನು.
ಓಕೆ, ರೀಟೆಲಿಕಾಸ್ಟ್ ಬರ್ತದೆ.
ಅದು ರಿಪಿ ಇವತ್ತು ನೋಡ್ತೀನಿ.
ಓಕೆ, ಖಂಡಿತ ನಿಮ್ ಪ್ರಕಾರ ಗಿಲ್ಲಿ
ಗಿಲ್ಲಿನ ಗೆಲ್ಬ ಅವನಾಗೆ ಸರ್ ಗೆಲ್ಲೋದು.
ಈಗ ಅಕಸ್ಮಾತ್ ಗಿಲ್ಲಿನ್ ಗೆಲ್ಲಿಸ್ದಂಗೆ ಬೇರೆಯವ್ರನ್ನ ಯಾರನ್ನಾದ್ರೂ ಗೆಲ್ಸಿದ್ರೆ ನೀವೇನ್ ಮಾಡ್ತೀರಿ?
ಇಲ್ಲ ಸರ್, ಇಲ್ಲ ಇಲ್ಲ, ಅದು ಚಾನ್ಸೇ ಇಲ್ಲ.
ಹಾ ಓಕೆ, ಈಗ ಗಿಲ್ಲಿನ ಹೊರತುಪಡಿಸಿ, ಗಿಲ್ಲಿನ ಪಕ್ಕಕ್ಕಿಡಿ, ಗಿಲ್ಲಿ ಗೆಲ್ತಾನೆ ಅನ್ನೋದು ನೀವ್ ಹೇಳ್ತಾ ಇದ್ದೀರಿ.
ಹ್ಮ್ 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 ಹ್ಮ್
ಗಿಲ್ಲಿನ್ ಬಿಟ್ಟು ಬೇರೆ ಇನ್ ಯಾರು ಗೆಲ್ಬಹುದು? 5 ಜನ ಹೇಳೋದಾದ್ರೆ.
ಅನಿಸಿಕೆ ಅಂದ್ರೆ ಇಲ್ಲ ಕಾವ್ಯ, ಇಲ್ಲ ಅಶ್ವಿನಿ, ಅದ್ ಬಿಟ್ರೆ ಧ್ರುವಂತು ಕಾಕ್ರೋಜು.
ಕಾವ್ಯ 1, 2, ಕಾಕ್ರೋಚ್ 4 ಆಯ್ತು.
5 ಧ್ರುವಂತು ಕಾಕ್ರೋಜು, ಅಶ್ವಿನಿ,
4 ಆಯ್ತು. ಅದೇ 4 ಆಯ್ತು.
ಕಾವ್ಯ, ಗಿಲ್ಲಿ.
ಹಾ ಹಾ, ಗಿಲ್ಲಿ ಬಿಟ್ಟು ಗಿಲ್ಲಿನೂ ಸೇರಿ 5 ಜನ.
ಹಾ.
ಓಕೆ ಓಕೆ, ಮಗ ಬಿಗ್ ಬಾಸ್ ನೋಡ್ತಾ ಇದೀಯನಾ?
ಹಾ, ನೋಡ್ತಾ ಇದೀನಿ.
ಯಾರ್ ಚೆನ್ನಾಗ್ ಆಡ್ತವ್ರೆ, ಯಾರ್ ಚೆನ್ನಾಗ್?
ಇಲ್ಲಿ
ಯಾಕ್ ಬರೀ ಗಿಲ್ಲಿ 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 ಅಂತಿರಲ್ಲ?
ಅವನ್ ಎಂಟರ್ಟೈನ್ಮೆಂಟ್, ಕಾಮಿಡಿ ಎಲ್ಲ.
ಹಾ, ಅವನ್ಗೆ ಓಟ್ ಹಾಕೋದು.
ಅವನ್ಗೆ ಓಟ್ ಹಾಕೋದು.
ಯಾಕೆ ಅವನ್ಗೆ ಓಟ್ ಹಾಕ್ತೀರಾ?
ಅವನು ಚೆನ್ನಾಗ್ ಆಡ್ತಾನೆ.
ಈಗ ಬಿಗ್ ಬಾಸ್ ನವರು ಅಥವಾ ಜಿಯೋ ಹಾಟ್ಸ್ಟಾರ್ ನವ್ರು ಏನಾದ್ರು ಒಂದ್ 10,000 ರೂಪಾಯಿ ಟಿಕೆಟ್ ಒಂದ್ಸರಿ ವೋಟ್ ಮಾಡ್ಬೇಕಂದ್ರೆ 10,000 ಆಗತ್ತೆ ಅಂದ್ರೆ ಏನ್ ಮಾಡ್ತೀರಾ ಅವಾಗ?
ಗಿಲ್ಲಿ ಓಟ್ ಮಾಡ್ತೀವಿ.
10,000 ರೂಪಾಯಿ ಖರ್ಚು ಮಾಡ್ಕೊಂಡು, ಏಯ್ 10,000 ಜಾಸ್ತಿ ಕಣ.
10,000 5,000 ಕೊಟ್ಟು ಓಟ್ ಮಾಡ್ತೀವಿ. 10,000 ಬೇಡ, 5,000 ಕಮ್ಮಿ ಕೊಟ್ಟು ಇದ್ ಮಾಡ್ತೀವಿ ಓಟು.
5,000 ರೂಪಾಯಿ ಆದ್ರೂನು ಗಿಲ್ಲಿಗೆ ಓಟ್ ಹಾಕ್ತೀರಾ?
ಹಾ, ಅವನೇ ಇಷ್ಟ ಗಿಲ್ಲಿ, ಅವನೇ ಗೆಲ್ಬೇಕು ಈ ಸಲ ಸೀಸನ್ 12 ಅಲ್ಲಿ.
ಹಾ ಹಾ ಹಾ, ಗೆಲ್ಲದೆ ಅವನು.
ಗೆಲ್ಬೇಕು ಅಲ್ಲ, ಗೆಲ್ಲೋದೇ ಅವನು.
ಈಗ ಇವತ್ತು ಧ್ರುವಂತು ಗಿಲ್ಲಿನ ಹಾಕೊಂಡ್ ರುಬ್ತಾವನಲ್ಲ, ಏನೋ ಏಯ್ ಇವ್ ನಾಟಕ ಆಡ್ತಾನೆ, ಬನಿಯನ್ ಹಾಕಂತಾನೆ, ಹಂಗೆ ಹಂಗೆ ಅಂತ. ಬನಿಯನ್ ಹಾಕೊಳ್ಳೋದಿಲ್ವಾ ಯಾರುನು? ಏನಂತೀರಿ ಅದಕ್ಕೆ?
ಇವನು ಆಗ್ತಾನೆ, ಎಲ್ಲರೂ ಆಗ್ತಾರೆ, ಬನ್ನಿ ಎಲ್ಲರೂ ಹಾಕ್ತಾರೆ, ಅವರು ಹಾಕ್ತಾರೆ ಬೇಕಾದ್ರೆ.
ಹಾ ಹಾ ಹಾ. ಮತ್ತೆ ಅದನ್ನ ಧ್ರುವಂತು ಆತರ ಎಲ್ಲ ಡೌ ಮಾಡ್ತಾವನಲ್ಲ.
ಏನಂತೀಯ?
ಅವ್ನ್ ಹಾಕೊಂಡಿಲ್ಲ ಅನ್ಸುತ್ತೆ ಅವ್ನ್ಗೆ.
ಶಿಕ್ಷೆ ಕೊಡ್ತಾರ ಅವ್ನ್ಗುನು. ನಮ್ ಗಿಲ್ಲಿ ಬಸ್ ಇಷ್ಟಲ್ಲೇ ಆಡ್ತಾರೆ ನೋಡಿ.
ಹಾ ಹಾ ಹಾ
ನಮ್ ಗಿಲ್ಲಿ ಬಸ್ ಆಟ ನೋಡಿ ಅವರೇ ಒಂದ್ ನಿಮಿಷ ನಿಂತ್ಕೊಬೇಕು ಧ್ರುವಂತು.
ಸ್ಟಾರ್ಟ್ ಮಾಡ್ತಾರೆ ನೋಡಿ ಇವಾಗ.
ಅಲ್ಲ, ಇವತ್ತು ಗಿಲ್ಲಿ ಹಸಿಮೆಣಸಿನ್ಕಾಯಿ ತಿಂತಾ ಇರ್ತಾನೆ ಖಾರ ಅಂತ, ಅವ್ನ್ ಪಾಪ ಸಾಯ್ತಾ ಇರ್ತಾನೆ. ಇದ್ ಕಡೆ ಧ್ರುವಂತು ತೂ ನನ್ ಮಗ ಏನೋ 100 ಕುರಿಗಳವೆ ಅಂತ ಡೌ ಮಾಡ್ತಾವನೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋನೆ ಧ್ರುವಂತ್.
ಅವನೋಗ್ ನೋಡಿ, ಅವನೋಗ್ ನೋಡಿ.
ಹಾ ಹಾ ಅದೇ ಅಲ್ವೇನಪ್ಪ?
ಮತ್ತೆ
ಹ್ಮ್
ಅವಳು ಮತ್ತೆ ಇನ್ನ ರಿಷಾ ಅವಳೊಬ್ಳು.
ಹಾ ಹಾ
ಫಸ್ಟ್ ನಿಮಿಷ ಆಚೆ ಬರ್ಬೇಕು.
ಅವಳು ಬಂದ್ರೇನೆ ಆಟ.
ಅವಳು
ಯಾಕೆ ರಿಷಾ ಆಚೆ ಬರ್ಬೇಕು? ಈಗ ರಾತ್ರಿ ಗಿಲ್ಲಿನೇ ಸೇವ್ ಮಾಡದ್ನಲ್ಲ, ನಿಮ್ ಭಾಷೆ ಸೇವ್ ಮಾಡದ್ನಲ್ಲ, ಮತ್ತೆ
ಏ ಅವ್ನ್ ಹಂಗೆ ಶಿವನು, ಅವ್ರ ಮೇಲೆ ಪ್ರೀತಿ ಜಾಸ್ತಿ ಹೆಂಗೆ.
ಏನ್ ಮಾಡಿದ್ರು ಆದ್ರೆ
ಅಟ್ರಾಕ್ಷನ್
ಲೇಡೀಸ್ ಅಂದ್ರೆ ಬಿಡಕ್ ಆಗುತ್ತಾ?
ಅಟ್ರಾಕ್ಷನ್ಗೋಸ್ಕರ ಅಂದ್ರೆ ಗಿಲ್ಲಿಗೆ ಅಟ್ರಾಕ್ಷನ್ಸ್ ಎಲ್ಲ.
ಬರೀ ಇವಾಗ ಕಾವು ಕಾವು ಅಂತ ಇದ್ದ, ಇವಾಗ ರಿಷಿ ರಿಷಾ ಇವಾಗ ಅವ್ನ್ ಮೊದ್ಲು ಕಾವು ಕಾವು, ಇವಾಗ ರಿಷಿ.
ಹಾ ಹಾ ರಿಷಾ
ಆ ರಿಷಾ
ಅಟ್ರಾಕ್ಷನ್ ಏನ್ ಮಾಡಕ್ಕಾಗಲ್ಲ.
ಏನೇ ಬಿಟ್ರು ಕಾವನ್ ಮಾತ್ರ ಬಿಡಲ್ಲ, ಏನೇ ಬಿಟ್ರು ಕಾವನ್ ಬಿಡಲ್ಲ.
ಕಾವು.
ಬಿಡಲ್ಲ. ಓಕೆ, ಈಗ ಯಾರು ಸುದೀಪ್ ಅವರು ನಿನ್ನೆ ನೋಡಿದ್ರ? ನಿನ್ನೆ ಯಾರ್ಯಾರೆಲ್ಲ ಎಪಿಸೋಡ್ ನೋಡಿದ್ರಿ?
ನಾವು
ನೋಡಿದ್ರ? ಓಕೆ, ನಿನ್ನೆ ಸುದೀಪ್ ಅವರು ಅಶ್ವಿನಿ ಗೌಡ್ಗೆ ಮತ್ತೆ ಧ್ರುವಂತ್ಗೆ ಎಲ್ರಿಗೂ ಹಾಕೊಂಡ್ ಚೆನ್ನಾಗ್ ಬೈದ್ರು, ರಿಷಾಗಂತೂ ಹಾಕೊಂಡ್ ರುಬ್ಬಿದ್ರು. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅದ್ರ ಬಗ್ಗೆ ಅದು ಅವ್ಳು ಹೊಡೆದಿದ್ ತಪ್ಪು ಗಿಲ್ಲಿಗೆ.
ಹಾ
ರಿಷಿ ಅವ್ರಿಗೆ
ಅವನ್ ಪಾಪ ಗಿಲ್ಲಿ ಹೇಳ್ತಿರ್ತಾನೆ ಬಕೆಟ್ ಕೊಡ ನೀರ್ ಕೊಡ ಅಂತ, ಅವನು ಅವ್ಳು ಕೊಡೋದೇ ಇಲ್ಲ.
ಹಾ ಹಾ
ಆಮೇಲೆ ಅವನ್ಗೆ ಕೋಪ ಬಂದು ಬಟ್ಟೆ ಎಲ್ಲ ಎಸ್ಬಿಡ್ತಾನೆ.
ಅಲ್ಲ, ಈಗ ಆದ್ರೂನು ಅವನು ಸ್ವಲ್ಪ ಸಮಾಧಾನದಿಂದ ಇರ್ಬೋದಾಗಿತ್ತಲ್ಲ, 5 ನಿಮಿಷ ಲೇಟ್ ಆದ್ರೆ ಏನು ತಪ್ಪಾಗ್ತಿತ್ತ?
ಇಬ್ರು ತಪ್ಪಿದೆ ಒಟ್ನಲ್ಲಿ, ಇಬ್ರು ತಪ್ಪು,
ಹಾ, ಇಬ್ರದ್ದು ತಪ್ಪಿದೆ. ಮತ್ತ ಅವಳು ಹೊಡೆದಿರೋದ್ರಲ್ಲಿ ಏನ್ ತಪ್ಪಿಲ್ವಲ್ಲ?
ಇಬ್ರು ತಪ್ಪಿದ್ರೆ ಇಬ್ರಿಗೂ ಶಿಕ್ಷೆ ಕೊಡ್ಲೇಬೇಕು.
ಹಾ ಹಾ ಈಗ ಮತ್ತೆ ಪಾಪ ರಿಷಾಗ್ ಮಾತ್ರನ ಜೈಲಿಗೆ ಹಾಕ್ಸಿರೋದು ಯಾವ ನ್ಯಾಯ?
ಯಾವ ಜೈಲಿಗೆ ಹಾಕ್ಸಿದ್ರು?
ಕಳಪೆ.
ಅಲ್ಲಿ ಬಿಗ್ ಬಾಸ್ ಜೈಲ್ ಒಳಗಡೆ.
ಮೊನ್ನೆ ಅವ್ನ ಹಾಕಿರ್ಲಿಲ್ಲ ಇಲ್ಲಿ.
ಮೊನ್ನೆ ಗಿಲ್ಲಿನ ಹಾಕಿದ್ಲು,
ಆ ಗಿಲ್ಲಿನ ಹಾಕಿದ್ರು,
ಹಾ,
ಮೊನ್ನೆ ಗಿಲ್ಲಿ
ಗಿಲ್ಲಿನ
ಗಿಲ್ಲಿನ ಹಾಕಿರೋದು ಗಿಲ್ಲಿ ಕಳಪೆ ಆಡ್ದ ಅಂತನಪ್ಪ,
ಅವಳು ಕಲ್ಪನೆ ಆಡಿರೋದು, ಅದಕ್ಕೆ ಕೊಟ್ಟರು ಅವಳು.
ಅವಳು ಹೊಡ್ದ, ಗಿಲ್ಲಿ ಹೊಡ್ದವನಲ್ಲ, ಅತ್ತೆ ಕಳುತ್ತೆ
ಅದಕ್ಕೆ ಕಳಪೆ ಕೊಟ್ಟವ್ರೆ. ಓಕೆ, ಈಗ ಒಟ್ಟಾರೆಯಾಗಿ ನಿಮ್ ಪ್ರಕಾರ ಗಿಲ್ಲಿಗೆ ಇರ್ಬೇಕು.
ಗಿಲ್ಲಿ
Ashwini gowda ಬಗ್ಗೆ ಏನ್ ಹೇಳ್ತೀಯ?
ಗಿಲ್ಲಿ ಗೆಲ್ಬೇಕು.
ಅವ್ರು ಅವರಿಗೆ ಜಾಸ್ತಿ ವಯಸ್ಸಾಗ್ಬಿಡ ಆಚೆ ಬಂದ್ರೆ ಚೆನ್ನಾಗಿರುತ್ತೆ ಅವ್ರು.
ಅಶ್ವಿನಿ ರಾತ್ರಿ ಎಲ್ಲ ಗೆಜ್ಜೆ ಸೌಂಡ್ ಮಾಡೋದು, ಪಾಪ ರಕ್ಷಿತ ಮೇಲೆ ಹಾಕೊಳ್ಳೋದು, ಹಂಗೆ ಅವಳು ಫಸ್ಟ್ ಹೋಗ್ಬೇಕು ಹೊರಗೆ ಮನೆಯಿಂದ.
ಹಾ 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 ಓಕೆ, ಇವತ್ತು ಧ್ರುವಂತು ರಕ್ಷಿತಾಗೂ ಕೂಡ ಅವಳು ಡೌ ಮಾಡ್ತಾವಳೆ, ನಾಟಕ ಮಾಡ್ತಾವಳೆ, ಹಂಗೆ ಹಿಂಗೆ ಅಂತ ಹೇಳ್ತಾವನೆ, ನಿಜಾನ?
ಬಕೀಟ್ ಹಿಡಿಯೋರ್ಗೆ ಹೆಂಗ್ ಕಾಸು ಕೊಡ್ಬೇಕಾ ಅಣ್ಣ?
ಆ
ಬಕೀಟ್ ಹಿಡಿಯೋರ್ಗೆ ಹೆಂಗ್ ಕಾಸು ಕೊಡ್ಬೇಕಾ? ಅವ್ರ ಪಾಡಿಗೆ ಅವ್ರು ಹಿಡ್ಕೊಂಡು ಹೋಗ್ಲಿ ಬಿಡ್ರಿ, ನೀರ್ ತುಂಬ್ಸೋಣ ನಾವು.
ಅಷ್ಟೇ. ಓಕೆ, ನಾವೇ ನೀರ್ ತುಂಬಿಸಿ ತುಂಬ್ಸೋಣ ಅಂತ.
ಬಕೀಟ್ ಅವ್ರು ಹಿಡಿತಾರಲ್ಲ, ನಾವ್ ನೀರ್ ತುಂಬಿಸ್ಬೇಕು.
ಹ್ಮ್ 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 ಈಗ ರಕ್ಷಿತಾ ಬಗ್ಗೆ ಪಾಪ ಕನ್ನಡನೇ ಬರ, ಇವಳು ಡೌ ಮಾಡ್ತಾವಳೆ ಅಂತ ಹೇಳ್ತಾನಲ್ಲ ಧ್ರುವಂತು.
ಅವಳ ಪಾಪ ಕನ್ನಡನೇ ಬರ, ತುಳು ಭಾಷೆಯಿಂದ ಬಂದಿರೋದು ಅವಳ ಪಾಪ.
ಹಾ, ಅಲ್ಲ ನಮ್ಮ ಮಂಗಳೂರ್ ಸೈಡ್ ಎಲ್ಲ ಈ ತರ ಇಲ್ಲ ತುಳು, ಅದು ಬೇರೆ ಸ್ಲ್ಯಾಂಗು. ಅವನ ಎಲ್ಲ ಆಡ್ಕೊಂಡಿದ್ದಾನೆ ರಕ್ಷಿತಾ ಶೆಟ್ಟಿನ ಧ್ರುವಂತ್.
ಅವ್ನ್ ಕನ್ನಡ ಬರುತ್ತೆ ಪಾಪ, ಅವಳು ಇದು ತುಳು ಭಾಷೆ
ಹಾ
ಏನ್ ಮಾಡ
ಆಗಲ್ಲ.
ಹಾ ಹಾ ಹಾ
ಅವಳು ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತಾಳೆ, ಅದ್ರ ಅರ್ಥ ಮಾಡ್ಕೋಬೇಕು ಅವ್ರು.
ಓಕೆ, ಅಂದ್ರೆ ನಿಮ್ ಪ್ರಕಾರ ಗಿಲ್ಲಿ ಗೆಲ್ಬೇಕು.
ಗೆಲ್ಬೇಕು.
ಆ ಗಿಲ್ಲಿ
ಓಕೆ, ಅಕಸ್ಮಾತ್ ಗಿಲ್ಲಿ ಗೆಲ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರ?
ಗಿಲ್ಲಿ ಗಿಲ್ಲಿಲ್ಲ ಅಂದ್ರೆ ಆಮೇಲೆ ನೋಡೋಣ.
ಬಿಗ್ ಬಾಸ್ ನೋಡಲ್ಲ, ಬಿಗ್ ಬಾಸ್ ನೋಡಲ್ಲ.
ಹಾ, ಬಿಗ್ ಬಾಸ್ ನೋಡಲ್ಲ ನೆಕ್ಸ್ಟ್ ಸೀಸನ್ ಇಂದ.
ನೆಕ್ಸ್ಟ್ ಸೀಸನ್ ನೋಡ್ತೀವಿ, ಅದೇ ಯಾರು ಚೆನ್ನಾಗ್ ಆಡ್ತಾರ ಅವ್ರು ನೋಡ್ತೀವಿ ಅಷ್ಟೇ.
ಮತ್ ನೋಡ ಅಲ್ಲ ಕಣ, ಈ ಗಿಲ್ಲಿಗೆ ಅಕಸ್ಮಾತ್ ಮೋಸ ಆದ್ರೆ ಏನ್ ಮಾಡ್ತೀರಾ?
ಮೋಸ ಆಗಲ್ಲ, ಅವ್ನ್ ಗೆಲ್ಲೇ ಗೆಲ್ತಾನೆ.
ಮೋಸದಿಂದ ಗಿಲ್ಲಿಗ್ ಬಿಟ್ಟು ಅಶ್ವಿನಿಗೆ ಏನಾದ್ರು ಕೊಟ್ಬಿಟ್ರೆ?
ಅಶ್ವಿನಿ ಕೊಡಲ್ಲ, ಅವಳು ಬರೀ ಬಕೆಟ್ ಹೊಡ್ಕೊಂಡು ನೋಡ್ತಾಳೆ ಅವಳು.
ಅವಳಿಗೆ ಕಪ್ ಕೊಡಂಗಿಲ್ಲ, ಬಕೆಟ್ ಬಕೆಟ್
ಫಸ್ಟ್ ಜಾನ್ವಿ ಜೊತೆ ಇರ್ಲಿ, ಇವಾಗ ರಿಷಾ, ಹಂಗೆ ಒಬ್ಬೊಬ್ರ ಜೊತೆ ಒಬ್ಬೊಬ್ರೆ.
ಹಾ, ಓಕೆ. ಈ ಕಾಕ್ರೋಚ್ ಸುದಿ ಬಗ್ಗೆ ಏನ್ ಹೇಳ್ತೀಯಪ್ಪ?
ಅವರು ಅವ್ರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿಲ್ಲ, ಒಟ್ನಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ ಡ್ಯಾನ್ಸ್.
ಆ, ಚೆನ್ನಾಗ್ ಆಡಲ್ಲ ಕಾಕ್ರೋಚ್. ಸರ್ ನಮಸ್ತೆ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ನಿಮ್ ಪ್ರಕಾರ? ಯಾರು ಚೆನ್ನಾಗ್ ಆಡ್ತಾರೆ?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿನೇ ಚೆನ್ನಾಗ್ ಆಡ್ತಾರೆ ಅಂತೀರಿ?
ಗಿಲ್ಲಿ ಚೆನ್ನಾಗ್ ಆಡ್ತವನೆ, ಎಲ್ರಿಗೂ ಟಕ್ಕರ್ ಕೊಡ್ತವನೆ.
ಹಾ,
ಒಳ್ಳೆ ಎಂಟರ್ಟೈನ್ಮೆಂಟ್ ಅವಂದೇ ಇರೋದು ಜಾಸ್ತಿ.
ಓಕೆ.
ಎಲ್ಲಾರ್ಗು ಒಳ್ಳೆ ಒಳ್ಳೆ ಸೈಕ್ ಸೈಕ್ ಆಗಿ ಇದನ್ ಕೊಟ್ಬಿಟ್ಟು ಅವನ್ ಆರಾಮಾಗಿ ಇದ್ದಾನೆ.
ಹಾ
ಸ್ವಲ್ಪ ಡಲ್ ಆಗಿದ್ದಾನೆ ಇವಾಗ, ಸರಿ ಹೋಯ್ತಾನೆ, ಅದಕ್ಕೆ ಅವನೇ ಇರ್ಲಿ ಅಂತ.
ಹಾ, ಇವತ್ತಿನ ಪ್ರೋಮೋ ನೋಡಿದ್ರಾ?
ಇಲ್ಲ, ನೋಡಿಲ್ಲ.
ಇವತ್ತಿನ ಪ್ರೋಮೋದಲ್ಲಿ ಧ್ರುವಂತು ಗಿಲ್ಲಿನ ಮತ್ತೆ ಯಾರಿದು ರಕ್ಷಿತಾ ಶೆಟ್ಟಿನ ಹಾಕೊಂಡ್ ಸರಿಯಾಗಿ ಬೈದಾಕಿದಾನೆ. ಏ ಇವ್ನ್ ಡೌ ಮಾಡ್ತಾವನೆ, ಏನೋ ಬನಿಯನ್ನೆಲ್ಲ ಹಾಕೊಂತಾನೆ, ಇವನು 100 ಕುರಿಗಳವೆ ಅದು ಇದು ಅಂತ ರೈತರನ್ನೆಲ್ಲ ಕೆಣಕುವಂತ ಪ್ರಯತ್ನ ಮಾಡಿದಾನೆ. ಏನ್ ಅನ್ಸುತ್ತೆ?
ಅದೇ ಅವ್ನು ಸರಿ ಅಲ್ಲ, ಅವ್ನ್ Dhruva ಜಾಸ್ತಿ ಇದ್ ಮಾಡ್ತವ್ನೆ.
ಹಾ
ಅವನ್ ಕೆಲ್ಸ ಬಿಟ್ಟು ಸುಮ್ನೆ ಬೇರೆಯವ್ರದ್ದು ಅವನೇ ಅಷ್ಟ್ ಸೈಲೆಂಟ್ ಆಗಿ ಅವನೇ ಇದ್ ಮಾಡ್ತವ್ನೆ.
ಹಾ,
ಚೆನ್ನಾಗ್ ಆಡ್ತಿರೋನ್ನ ಅವನೇ ಡಲ್ ಮಾಡ್ತವ್ನೆ ಅನ್ಸ್ತಿದೆ ಅಷ್ಟೇ. ಅವನೇ ಚೆನ್ನಾಗ್ ಮಾಡ್ತಾ ಅವನೇ ಆಡ್ತಿಲ್ಲ, ಅವನೇನು ಮಾತಾಡ್ತಿಲ್ಲ, ಇವನ್ಗೇನ್ ಹೇಳ್ತಾನೆ ಅವನು ಅಂತ ನಮ್ದು.
ಓಕೆ. ಹಾ ಹಾ, ಈಗ ರಕ್ಷಿತಾ ಶೆಟ್ಟಿನೂ ಅಷ್ಟೇನೆ, ಇವಳು ಮಾಡ್ತಾ ಇರೋದು ಡವ್ವು, ಮಂಗ್ಳೂರ್ ಕನ್ನಡ ಇದಲ್ಲ, ಹಾಗೆ ಹೀಗೆ ಅಂತ ಅವಳು ಮಾತಾಡೋದನ್ನೆಲ್ಲ ಇದು.
ಹಂಗಲ್ಲ, ಅವ್ರ ಮಂಗ್ಳೂರವ್ರೆ ಅಲ್ವಲ್ಲ, ಮಹಾರಾಷ್ಟ್ರ ಮಂಗ್ಳೂರು ಓಡಾಡ್ಕೊಂಡಿದ್ದಿದ್, ಮುಂಬೈಲಿ ಇದ್ದಿದ್ದು, ಅವಳಿಗೆ ಎಷ್ಟ್ ಬರ್ತೈತೆ ಕನ್ನಡ ಮಾತಾಡಕ್ಕೆ ಟ್ರೈ ಮಾಡ್ತವ್ರೆ, ಅದು ಗ್ರೇಟು.
ಈ ಕನ್ನಡ ಮಾತಾಡೋರೇ ಮಾತಾಡ್ತಾ ಇಲ್ವಲ್ಲ ಒಳಗಡೆಗೆ.
ಇವರೆಲ್ಲ ಇಲ್ಲಿ ಬರ್ತಿರೋರು, ಹಾ, ಒಳಗಡೆ ಮಾತಾಡೋರೆ ಮಾತಾಡ್ತಿಲ್ವಲ್ಲ, ಇವರೆಲ್ಲ ಏನ್ ಹೇಳ್ತಾರ ಅವ್ರಿಗೆ ಅಷ್ಟ್ ಟ್ರೈ ಮಾಡ್ಕೊಂಡು ಅವ್ರು ಮಾತಾಡ್ತಾರಲ್ಲ, ಅದು ಮೇನ್ ಇಂಪಾರ್ಟೆಂಟ್ ಅಲ್ವಾ.
ಹಾ ಹಾ, ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಇನ್ನು Ashwini gowda ಬಗ್ಗೆ ಏನ್ ಹೇಳ್ತೀರಿ?
Ashwini gowda ಆಡ್ತವಳೆ, ಸ್ಟ್ರಾಂಗ್ ಆಗವಳೆ. ಅಂದ್ರೆ ಜಾಸ್ತಿ ಮಾತೇ ಆಯ್ತು, ಆಟ ಜಾಸ್ತಿ ಇಲ್ಲ.
ಹ್ಮ್
ಆಟ ಆಡ್ಬೇಕಷ್ಟೇ, ಮತ್ತೇನಿಲ್ಲ. ಮಾತು ಬಿಟ್ಟು ಯಾವಾಗ್ಲೂ ಕನ್ನಡ ಕನ್ನಡ ಅಂತವ್ರೆ, ಅವರೇ ಮಧ್ಯೆ ಮಧ್ಯೆ ಇಂಗ್ಲಿಷ್ ಇಂಗ್ಲಿಷ್ ಮಾತಾಡ್ತವ್ರೆ.
ಹ್ಮ್ ಹಾ,
ಕನ್ನಡ ಅವ್ರು ಫಸ್ಟ್ ಹೇಳಕ್ಕಿಂತ ಮುಂಚೆ ಅವ್ರು ಮಾತ್ಬೇಕಷ್ಟೇ.
ಮಾಡ್ಬೇಕು, ಮಾತಾಡ್ಬೇಕು. ಹ್ಮ್ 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 ಓಕೆ, ನಿಮ್ ಪ್ರಕಾರ ಗಿಲ್ಲಿ ಗೆಲ್ತಾನೆ ಅಂತ ಹೇಳಿದ್ರಿ.
ಗಿಲ್ಲಿ ಗೆಲ್ತಾನೆ.
ಗಿಲ್ಲಿ ಅಕಸ್ಮಾತ್ ಗೆಲ್ಲಿಸ್ದಂಗ ಏನಾದ್ರು ಬೇರೆಯವ್ರನ್ನ ಗೆಲ್ಲಿಸ್ಬಿಟ್ರೆ ಏನ್ ಮಾಡ್ತೀರಿ ಅಕಸ್ಮಾತ್?
ಆಗಲ್ಲ, ಅದು ಗಿಲ್ಲಿನೇ ಗೆಲ್ಲದು. ಅಕಸ್ಮಾತ್ ಗೆಲ್ಲಿದ್ರೆ ಏನ್ ಮಾಡಕ್ಕಾಗಲ್ಲ, ಅವ್ರ ಟೈಮ್ ಅವ್ನ್ ಇಷ್ಟ ಅದೇನು ಅಂತ. ಬಟ್ ಅವ್ನ್ ಗೆಲ್ಬೇಕು ಅನ್ನೋ ನಮ್ದೆಲ್ಲ ಅಷ್ಟೇ.
ಎಸ್, ಇನ್ನು ರಾತ್ರಿ ಗಿಲ್ಲಿ ಬಂದು ರಿಷಾಗೆ ಲೈಕ್ ಇದನ್ ಕೊಡ್ತಾನೆ, ಒಂದ್ ವಾರ್ನಿಂಗ್ ಇರ್ಲಿ ಸಾರಿ ಸರಿ ಬಿಟ್ಬಿಡೋಣ, ಎಕ್ಸ್ಕ್ಯೂಸ್ ಕೊಡೋಣ ಅಂತ ಒಂದ್ ಎಕ್ಸ್ಕ್ಯೂಸ್ ಕೊಡ್ತಾನೆ. ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಎಕ್ಸ್ಕ್ಯೂಸ್ ಕೊಡೋದ್ ಏನಕ್ಕೆ ಅಂದ್ರೆ ಅವಂದೊಂಥರ ಏನೋ ಅಡ್ವರ್ಟೈಸ್ ಆಗೋ ತರನ ಅದೊಂದು ಒಂದ್ ಲೆಕ್ಕ ಆ ತರ ಬಂತು ಹೇಳೋರ್ದು. ಬಟ್ ಅದು ಮೇನ್ ಬಂದಿದ್ದು ಅಂದ್ರೆ ಅವನೇನು ಸುಮ್ನೆ ಜೊತೆಗಿದ್ದಾರೆ ಇರ್ಲಿ ಇವ್ರು ನಮ್ಗೆ ಕಾಂಪಿಟೇಟರ್ ತರ ಮುಂದೆ ಬೇಕಾಗುತ್ತೆ, ಯೂಸ್ ಆಗುತ್ತೆ ಅಂತ ಅವಂದ್ ಲೆಕ್ಕಾಚಾರ ಒಳಗಡೆ ಇರ್ಬಹುದು.
ಹ್ಮ್
ಬಟ್ ಅದು ನೋಡೋ ಜನಕ್ಕೆ ಹೆಂಗ್ ಕಾಣಿದೆ ಅಂದ್ರೆ ಅವನೇ ಪಾಪ ಬಿಟ್ಕೊಟ್ಟಿದ್ದಾನೆ ಅನ್ನೋ ತರ ಬಂದಿದೆ ಅಷ್ಟೇ.
ಓಕೆ.
ಬಟ್ ಕಾಂಪಿಟೇಷನ್ ಇದ್ದಾಗ ಗೆಲ್ಲಕ್ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ್ ಜೊತೆಗೆ ಇಟ್ಕೊಂಡವನು.
ಹ್ಮ್ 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 ಮುಂದಿನ ದಿನದಲ್ಲಿ ಮಾತುಗಳು ಬರ್ಬೋದು, ಮಾತುಗಳು ಆಡೋದಕ್ಕಿರ್ಲಿ ಅಂತ.
ಆಡೋದಕ್ಕೆ ಮಾಡೋದಕ್ಕೆ ಬೇಕಾಗುತ್ತೆ.
ಹ್ಮ್ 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 ಎಸ್, ಇನ್ನು ರಿಷಾ ಬಗ್ಗೆ ಏನ್ ಹೇಳ್ತೀರಿ?
ರಿಷಾ ಬಗ್ಗೆ ಹೇಳಕ್ಕೇನು ದುರಹಂಕಾರ ಜಾಸ್ತಿ ಇದೆ.
ಅವ್ರೇನ್ ಜಾಸ್ತಿ ದಿನ ಇರಲ್ಲ ಅನ್ಸ್ತಿದೆ, ಬೇಗನೆ ಹೋಗ್ಬೋದು, ಏನ್ ಮಾಡಕ್ಕಾಗಲ್ಲ. ದುರಂಕಾರ ಇಳಿಸಿದ್ರೆ ಇನ್ನೊಂದ್ 2 ವಾರ ಅಷ್ಟೇ, ಇಲ್ಲ ಮುಂದಿನ ವಾರ ಹೋಗ್ಬೋದು.
ಎಸ್, ಸೂರಜ್ ಬಗ್ಗೆ?
ಸೂರಜ್ ಬಗ್ಗೆ ಅಷ್ಟೊಂದೇನಿಲ್ಲ, ಸೈಲೆಂಟ್. ಒಂಚೂರು ಚೆನ್ನಾಗ್ ಆಡಿದ್ರೆ ಏನೋ ಗೊತ್ತಾಗುತ್ತೆ, ಏನು ಅಷ್ಟೊಂದು ಇಲ್ಲ, ಸೈಲೆಂಟ್ ಆಗಿದ್ದಾರೆ ಅಷ್ಟೇ ಅವ್ರು.
ಓಕೆ, ಮ್ಯೂಟೆಂಟ್ ರಘು ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಅವ್ರ ಬಾಡಿ ಬಿಲ್ಡಿಂಗ್ ಅದು ಇದು ಅನ್ನೋದ್ರಲ್ಲೇ ಇದ್ದಾರೆ. ಅಂದ್ರೆ ಜಾಸ್ತಿ ಅವರು ಒಂಚೂರು ಆಟಿಟ್ಯೂಡ್ ಲೆವೆಲ್ ಮೇಂಟೈನ್ ಮಾಡ್ತಿದ್ರೆ, ಬಟ್ ಆಟ ಆಡೋದ್ರೆಲ್ಲ ಚೆನ್ನಾಗವ್ರೆ, ಫೋಕಸ್ಡ್ ಅವ್ರೆ. ಹಂಗೆ ಮಾಡಿದ್ರೆ ಇನ್ನು ಫೈನಲ್ ಸೆಮಿ ಫೈನಲ್ ವರ್ಗು ಬರ್ಬೋದು ಅನ್ಕೊಂಡು.
ಹಾ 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 ಇನ್ನು ಫೈನಲ್ ಬರ್ಬಹುದು. ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ?
ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಬಂದಾಗ ಒಳ್ಳೆ ಹುಲಿ ತರ ಬಂದ್ರು, ಈಗ ಸೈಡ್ ಅಲ್ಲೆಲ್ಲ ಇಲಿ ಆಗಿದ್ದಾರೆ ಅನಿಸ್ತಾ ಇದೆ. ಅವ್ರು ಇಲಿ ಆಗಿದ್ರೆ ಅಷ್ಟೇ, ಮುಂದಿನ ವಾರ ಇಲ್ಲ ನೆಕ್ಸ್ಟ್ ವಾರ. ಇವತ್ತು ಜಸ್ಟ್ ಅಲ್ಲಿ ಸೇಫ್ ಆದ್ರು ನಿನ್ನೆ, ಅವ್ರದ್ದೇನ್ ಹೇಳಕ್ಕಾಗಲ್ಲ ಇನ್ನ ಮುಂದೆ ಅದು.
ಜಾನ್ವಿ?
ಜಾನ್ವಿ ಅವ್ರು ಸೈಲೆಂಟ್ ಆಗಿ, ಅವ್ರೇನ್ ಜಾಸ್ತಿ ಏನ್ ದಿನ ಏನ್ ಇರಲ್ಲ, ಅವ್ರ ಅಷ್ಟೇ ಇವ್ರ ಜೊತೆನೆ ಹೋಗ್ಬಿಡ್ತಾರ ಅವರು. ನೆಕ್ಸ್ಟ್ ವೀಕ್ ಇವ್ರು ಹಿಂದಿನ ವೀಕ್ ಹೋದ್ರೆ ನೆಕ್ಸ್ಟ್ ಅವರು ಇವ್ರು ಹೋಗ್ತಾರೆ, ಅಲ್ಲಿವರೆಗೂ ಇವ್ರು ಇರ್ತಾರೆ ಅಷ್ಟೇ.
ಓಕೆ, ಸ್ಪಂದನಾ ಬಗ್ಗೆ ಏನ್ ಹೇಳ್ತೀರಿ?
ಸ್ಪಂದನ ಅವ್ರು ಬರೀ ಕ್ಯಾಮ್ರಾ ಮುಂದೆ ಓಡಾಡೋದೇ ಆಯ್ತು, ಶೋ ಆಫ್ ಕೊಡೋದೇ ಆಯ್ತು, ಇನ್ನು ಮುಂದೆ ಏನು ಆಗಿಲ್ಲ ಹೋಗಿಲ್ಲ. ಹಂಗೆ ಮಾಡಿದ್ರೆ ಜಾಸ್ತಿ ದಿನ ಇರಲ್ಲ ಅವರು ಅನಿಸುತ್ತೆ.
ಓಕೆ, ನಿಮ್ಮ ಪ್ರಕಾರ ಈ ವಾರ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಯಾರು ಹೋಗ್ಬೇಕು?
ಈ ವಾರ ಹೊರಗಡೆ ಹೋಗ್ಬೇಕು ಅಂದ್ರೆ ನನ್ನ ಪ್ರಕಾರ ಕಾವ್ಯ ಹೋದ್ರೆ ಬೆಸ್ಟ್ ಅನ್ಸುತ್ತೆ.
ಕಾವ್ಯ ಚೆನ್ನಾಗಿ ಆಡ್ತಾ ಇದ್ದಾರೆ.
ಕಾವ್ಯ ಚೆನ್ನಾಗಿದ್ದಾರೆ, ಬಟ್ ಗಿಲ್ಲಿ ಅವ್ರು ಇರೋದ್ರಿಂದ ಗಿಲ್ಲಿ ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರೆ ಎಲ್ಲಿ ಅವರು ಸೋಲ್ತಾರೆ ಅನ್ನೋದೊಂದು ನಮ್ಗಳಿಗಿದೆ. ಕಾವ್ಯ ಅವ್ರೊಬ್ರು ಹೋದ್ರೆ ಗಿಲ್ಲಿ ಅವ್ರು ಇನ್ನೂ ಚೆನ್ನಾಗ್ ಆಡ್ತಾರೆ, ಇನ್ನೊಂಚೂರು ಸ್ಟ್ರಾಂಗ್ ಆಗ್ತಾರೆ. ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಾ ಗಿಲ್ಲಿ ಅವರೆಲ್ಲ ಅಲ್ಲೇ ಸ್ಟಾಪ್ ಆಗಿದ್ದಾರೆ. ಅವ್ರ ಒಂಚೂರು ಮುಂದಕ್ಕೆ ಹೋಗ್ಬೇಕಂದ್ರೆ ಕಾವ್ಯ ಅವ್ರು ಔಟ್ ಸೈಡ್ ಬರ್ಬೇಕು.
Yes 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 okay, next ವಾರ ಕಾವ್ಯ ಹೋಗ್ಬೇಕು. ಟಾಪ್ 5 ಕಂಟೆಸ್ಟೆಂಟ್ ಇವ್ರು ಬರ್ಬೋದು ಅಂತಂದ್ರೆ ನಿಮ್ ಪ್ರಕಾರ ಯಾರು?
ಕಾಕ್ರೋಚ್ ಸುಧಿ ಅವ್ರು ಬರ್ತಾರೆ, ಮತ್ತೆ ಇವ್ರು ರಘು ಅವ್ರು ಬರ್ತಾರೆ, ಗಿಲ್ಲಿ ಫಸ್ಟ್ ಅಲ್ಲಿ ಬಂದೇ ಬರ್ತಾರೆ, Ashwini gowda ಬರ್ಬಹುದೇನೋ.
ನಾಲ್ಕಾಯ್ತು.
ನಾಲ್ಕು ಇವ್ರೊಬ್ರು ಬರ್ತಾರೆ. ಬಂದ್ರೆ
ರಕ್ಷಿತಾ?
ಇಲ್ಲ ಇಲ್ಲ, ಧನುಷ್ ಒಬ್ಬ ಬಂದ್ರೆ ಬರ್ಬೋದು.
ಹ್ಮ್ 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 ಎಸ್, ಇನ್ನು ಕೆಲವ್ರು ಹೇಳ್ತಾ ಇರೋದು ಧನುಷ್ ಎಲ್ಲೋ ಒಂದ್ ಕಡೆ ಧನುಷ್ ಆಗ್ಲಿ, ಅಭಿ ಆಗ್ಲಿ, ಸ್ಪಂದನ ಆಗ್ಲಿ, ಕೆಲವರೆಲ್ಲ ಬಿಗ್ ಬಾಸ್ ಮನೇಲಿ ಕಾಣಿಸ್ಕಂತ.
ಅದೇ ಅವರು ಒಂದು ಗ್ರೂಪಿಸಮ್ ಅಲ್ಲಿ ಇದಾರೆ, ಅವ್ರ ಗ್ರೂಪಿಸಮ್ ಬಿಟ್ಟು ಆಚೆ ಬರ್ತಿಲ್ಲ. ಬಟ್ ಈಗ ಸದ್ಯಕ್ಕೆ ನೋಡಿದ್ರೆ ನಮ್ ಪ್ರಕಾರ ನೋಡ್ತಿದ್ರೆ ಎಲ್ಲಿ ಒಂಚೂರು ಧನುಷ್ ಆಚೆ ಬರ್ತಿದ್ದಾರೆ ಅಂತ.
ಹಾ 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 ಯಾರು ಚೆನ್ನಾಗ್ ಆಡ್ತಾರಪ್ಪ?
ಗಿಲ್ಲಿ.
ಹಾ, ಗಿಲ್ಲಿ.
ಗಿಲ್ಲಿ.
ಹಾ.
ಎಲ್ಲಾರ್ಗು ನಕ್ಕೊಂಡ್ ನಕ್ಕೊಂಡ್ ಮಾತಾಡ್ತಾ ಎಲ್ಲಾರ್ಗು ಖುಷಿ ಪಡ್ತಾ ಇರ್ತಾರೆ.
ಹಾ. ಹಾ.
Ashwini gowda ಅವ್ರೊಂಚೂರು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ.
ಹಾ. ಹಾ ಹಾ.
ಮತ್ತೆ Dhruva ಒಂಚೂರು ಎಮೋಷನ್ ಜಾಸ್ತಿ.
ಹಾ.
ಮಲ್ಲಮ್ಮ
ಹೋಗ್ಬಿಟ್ರಲ್ಲ ಮಲ್ಲಮ್ಮ.
ಮಲ್ಲಮ್ಮ ಎಲಿಮಿನೇಟ್ ಆಗ್ತಿದ್ದಾಗ ಓವರ್ ಡ್ರಾಮಾ ತರ ಅಳ್ತಾ ಇದ್ರು ಅಷ್ಟೇ.
<laughs> ಓಕೆ, ಓವರ್ ಡ್ರಾಮಾ ತರ ಹೇಳ್ತಾ ಇದ್ರು. ಈಗ ನಿನ್ನೆ ಗಿಲ್ಲಿನ ಹಾಕೊಂಡ್ರು, ಇದು ಯಾರೋ ಧ್ರುವಂತು ಸರಿಯಾಗಿ ಬೈತಾ ಇದ್ದಾನಲ್ಲ, ಏನಂತೀಯ ಅದಕ್ಕೆ?
ಅದೊಂಥರ ಕೆಟ್ಟದು ಬೈಯೋದು Gilli ನಟಂದು.
ಹಾ. ಓಕೆ, ರಕ್ಷಿತಾಗೂ ಬೈತಾ ಇದ್ದಾನೆ.
ರಕ್ಷಿತಾಗ್ ಬೈಲಿ ಬೇಕಾದ್ರೆ.
ಯಾಕ್ ಬೈಲಿ?
ಯಾಕಂದ್ರೆ ಅವಳು ಓವರ್ ಡ್ರಾಮಾ.
ಅವಳು ಓವರ್ ಡ್ರಾಮಾನ? ಅದ್ ಹೆಂಗ್ ಓವರ್ ಡ್ರಾಮಾ ಅಂತೀರಾ?
ಅವಳು ಸೇಫ್ ಆಗಿಲ್ಲ ಬಿಗ್ ಬಾಸ್ ಅಲ್ಲಿ.
ಸೇಫ್ ಆಗಿದ್ದಾಳಲ್ಲ.
ಸೇಫ್ ಆಗಿದ್ರು ಅವಳು ಜಾಸ್ತಿ ಮಾತಾಡೋದ್ ಜಾಸ್ತಿ ಅವಳು.
ಮಾತಾಡೋದ್ ಜಾಸ್ತಿ. ಬಿಗ್ ಬಾಸ್ ಕಳ್ಸಿರೋದೇ ಮಾತಾಡೋದಕ್ಕಲ್ವಾ?